Taste Daily. Taste the Daily.
ಐವರು ಆರೋಪಿಗಳನ್ನ ಜಡ್ಜ್ ಮುಂದೆ ಹಾಜರುಪಡಿಸಲಾಗಿದೆ. ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಿದ್ದಾರೆ ಜಡ್ಜ್ ಅವರು. ನ್ಯಾಯಾಂಗ ಬಂಧನ ಈಗ ಐದು ಜನ ಆರೋಪಿಗಳಿಗೆ. ಸುಪ್ರೀಂ ಕೋರ್ಟ್ ಜಾಮೀನನ್ನು ರದ್ದು ಮಾಡಿತ್ತು ಏಳು ಜನ ಕೊಲೆ ಆರೋಪಿಗಳಿಗೆ. ಈಗ ಅದರಲ್ಲಿ ಐದು ಜನ ಹಾಜರುಪಡಿಸಲಾಯಿತು. ಇಬ್ಬರನ್ನ ಹೊರತುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ನ್ಯಾಯಾಧೀಶರು ಆದೇಶವನ್ನ ಕೊಟ್ಟಿದ್ದಾರೆ. ನಟ darshan ಹಾಗೆ ಎ ಒನ್ Pavithra gowda ಹಾಗೆ ಪ್ರದೋಷ್, ಲಕ್ಷ್ಮಣ್, ನಾಗರಾಜ್ ಹಾಜರಾದರು. ಜಡ್ಜ್ ನಿವಾಸದ ಬಳಿ ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ನೋಡ್ತಾ ಇದ್ದೀವಿ ದೃಶ್ಯಗಳಲ್ಲಿ ಕೋರಮಂಗಲದಲ್ಲಿರುವಂತಹ ಜಡ್ಜ್ ಅವರ ನಿವಾಸ. ಕೆಲವೇ ಕ್ಷಣಗಳಲ್ಲಿ ಆರೋಪಿಗಳನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಸೀದಾ ಪರಪ್ಪನ ಅಗ್ರಹಾರ ಉಟ್ಟ ಬಟ್ಟೆಯಲ್ಲೇ ಕಳಿಸ್ತಾರೆ. ಈ ಹಿಂದೆ ನಾವು ಆರಂಭದಲ್ಲಿ ನೋಡಿದ್ವಿ, ಇದೇ ಕೊಲೆ ಆರೋಪದ ಪ್ರಕರಣದಲ್ಲಿ darshan ಅಂಡ್ ಗ್ಯಾಂಗ್ ಪರಪ್ಪನ ಅಗ್ರಹಾರ ಜೈಲಿಗೆ ಅಟ್ಟಿದ್ರು. ಅಲ್ಲಿ ಏನೋ ಕಿತಾಪತಿ ಮಾಡಿ ಐಷಾರಾಮಿ ಜೀವನ ಮಾಡೋಕೆ ಹೋಗಿ ಅದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣ ಆಗಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದರು. ಈಗಲೂ ಕೂಡ darshan ಬದಲಾಗಿದ್ದಾರಾ ಇಲ್ವಾ? ಯಾಕಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದ, ಖಡಕ್ ಸಾಕ್ ಖಡಕ್ಕಾಗಿ ಸೂಚನೆ ಕೊಟ್ಟಿದೆ, ಯಾವುದೇ ಐಷಾರಾಮಿ ಟ್ರೀಟ್ಮೆಂಟ್ ಇರಂಗಿಲ್ಲ, ವಿ ಐ ಪಿ ಟ್ರೀಟ್ಮೆಂಟು, ಸಾಮಾನ್ಯ ಕೈದಿಗಳು ಹಂಗಿರ್ತಾರೋ ಹಂಗೆ ಇರ್ಬೇಕು, ಇಲ್ಲದೇ ಇದ್ರೆ ಏನು ಅಲ್ಲಿ ಜೈಲಾಧಿಕಾರಿಗಳಿರ್ತಾರೆ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೇವೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹಾಗಾಗಿನೇ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಕೋರ್ಟ್ ಮುಂದೆ ಹಾಜರುಪಡಿಸಲಾಯಿತು, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇನ್ಮೇಲೆ ಟ್ರಯಲ್ ಶುರುವಾಗುತ್ತೆ. ಟ್ರಯಲ್ ಅಂತಂದರೆ ಗೊತ್ತೇ ಇದೆ, ಆರು ತಿಂಗಳಂತರೂ ಮಿನಿಮಮ್ ಅದು ನಡೆಯುತ್ತೆ. ಸಾಕ್ಷಿಗಳ ವಿಚಾರಣೆ ಕೂಡ ಅಲ್ಲಿ ಮಾಡ್ತಾರೆ. ಅದು ಟೆಕ್ನಿಕಲ್ ಎವಿಡೆನ್ಸ್ ಇರ್ಬೋದು, ಪ್ರತ್ಯಕ್ಷ ಸಾಕ್ಷಿಗಳಿರ್ಬೋದು, ಮತ್ತು ಈ ಆರೋಪಿಗಳು ವಿಚಾರಣೆಗೆ ಹಾಜರಾಗಬೇಕಾಗುತ್ತೆ. ನಿರಂತರವಾಗಿ ವಿಚಾರಣೆ ನಡೀತಾ ಇರುತ್ತೆ. ಅಂದರೆ ಅಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸ್ತಾರೆ, ಕೆಲವೊಂದು ಸರಿ ಕೋರ್ಟ್ಗೆ ಬರಬೇಕಾಗತ್ತೆ. ಈಗ ಈ ಎಲ್ಲ ಪ್ರಕ್ರಿಯೆಗಳು ಆರು ತಿಂಗಳಾಗ್ಬೋದು ಅಥವಾ ಅದು ಜಾಸ್ತಿ ಕೂಡ ಹೋಗಬಹುದು. ಈಗ darshan ಆ್ಯಂಡ್ ಗ್ಯಾಂಗ್ ಐದು ಜನ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪರಪ್ಪನ ಅಗ್ರಹಾರ ಜೈಲನ್ನ ಸೇರಲಿದ್ದಾರೆ. ನೋಡಿ ಹೇಗೆಲ್ಲ ಆಯಿತು ಅಂತ ಹೇಳಿ ಬೆಳಗ್ಗಿಂದ ನೀವು ನೋಡ್ತಾ ಇದ್ರಿ. darshan ಈ ಸುಪ್ರೀಂ ಕೋರ್ಟ್ ಆದೇಶ ಬರುತ್ತೆ ಅನ್ನುವಂತಹ ಸಂದರ್ಭದಲ್ಲೇ ತಮಿಳುನಾಡು ಕಡೆ ಹೋಗ್ಬಿಟ್ಟಿದ್ರು. ಅದಾದ ಮೇಲೆ ಬಂದರು, ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಹಾಜರಾಗಿ ಅಲ್ಲಿ ಮೆಡಿಕಲ್ ಟೆಸ್ಟ್ ಆಯಿತು. ಅದಾದ ಮೇಲೆ ಕೋರಮಂಗಲದ ಜಡ್ಜ್ ಅವರ ಮುಂದೆ ಹಾಜರುಪಡಿಸಿದ್ರು. ಏಳು ಜನರಲ್ಲಿ ಐದು ಜನ ಹಾಜರಾಗಿ ಈಗ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಪರಪ್ಪನ ಅಗ್ರಹಾರ ಮತ್ತೆ darshanಗೆ. ನಿಜಕ್ಕೂ ಅವರ ಇಡೀ ಭವಿಷ್ಯ ಮತ್ತೆ ಮಂಕಾಗುತ್ತಾ ಇದೆ. ಡೆವಿಲ್ ಸಿನಿಮಾದ ಬಿಡುಗಡೆಯ ಬ್ಯುಸಿಯಲ್ಲಿರ್ತಾ ಇದ್ರು ಅವ್ರು ಇಷ್ಟೊತ್ತಿಗಾಗಲೇ. ಅವ್ರ ಹಾಡು ಕೂಡ ಇದ್ರ ನೆಮ್ಮದಿಯಾಗಿರಬೇಕು ಅನ್ನೋ ಹಾಡು ಕೂಡ ಬಿಡುಗಡೆ ಮಾಡೋ ಪ್ಲಾನ್ ಮಾಡಿದ್ರು, ಅದು ಮುಂದಕ್ಕೇನೋ ಹಾಕಿದಾರಂತೆ. ಹಾಗಾಗಿನೇ ಅವರ ಸಿನಿಮಾ ಜೀವನ ಏನಿದೆ, ಅವರ ಕರಿಯರಿಗೆ ದೊಡ್ಡ ಮಟ್ಟದ ಪೆಟ್ಟು ಅಂತ ಹೇಳ್ಬೋದು ಇದು. ನಿಜಕ್ಕೂ ಮಹತ್ವವಾದಂಥ ತೀರ್ಪು, ಐತಿಹಾಸಿಕವಾದಂಥ ನಿರ್ಧಾರವನ್ನು ಸುಪ್ರೀಂ ಕೋರ್ಟ್ ತೆಗೆದುಕೊಂಡಿದೆ. ಬಹುಶಃ ಅನ್ಕೊಂಡಿದ್ರೇನೋ ಅವರು ಸತ್ಯ ಗೆಲ್ಲುತ್ತೆ ಅಂತ ಹೇಳಿ. ಸತ್ಯ ಗೆದ್ದಿದೆ ಖಂಡಿತವಾಗ್ಲೂ, ನ್ಯಾಯಕ್ಕೆ ಜಯ ಸಿಕ್ಕಿದೆ. ಈಗ ಪೋಸ್ಟರ್ಗಳನ್ನ ಹಾಕ್ಕೊಂಡಿದ್ರಲ್ವಾ Pavithra gowda ಅವರೆಲ್ಲ, ನ್ಯಾಯಕ್ಕೆ ಜಯ ಅಂತೇಳಿ, ಖಂಡಿತವಾಗ್ಲೂ ಅದು ಅವ್ರು ಹೇಳದಂಗೆ ಆಗಿದೆ. ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗ್ತಾರೆ ಈಗ. ಅಲ್ಲಿ ಮತ್ತೆ ಮೊದಲಿನ ಹಾಗೆ ಟ್ರೀಟ್ಮೆಂಟ್ ಯಾವುದೂ ಕೂಡ ಸಿಗೋದಿಲ್ಲ ಅಂತ ಭಾವಿಸ್ತೇವೆ ನಾವು. ಯಾಕಂದ್ರೆ ಜೈಲಾಧಿಕಾರಿಗಳು ಮೊದಲು ಅವ್ರಿಗೆಲ್ಲ ಕೇಳಿ ಕೇಳಿದ್ದನ್ನ ಕೊಟ್ಟು ಸಿಗರೇಟ್ ಹೊಡೆಸಿ ಅಲ್ಲಿ ಅವನ್ಯಾರೋ ವಿಲ್ಸನ್ ಗಾರ್ಡನ್ ನಾಗನ್ ಜೊತೆ ಬಿಂದಾಸ್ ಆಗಿದ್ರು. ಇನ್ಮೇಲೆ ಸುಪ್ರೀಂ ಕೋರ್ಟ್ ಹೇಳಿದೆ ಹಂಗೆ ಇರ್ಬೇಕು, ಯಾವುದೇ ವಿ ಐ ಪಿ ಟ್ರೀಟ್ಮೆಂಟ್ ಇರೋಂಗಿಲ್ಲ.